ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technical Loki YouTube channel, ನಾನು ನಿಮ್ಮ ಲೋಕೇಶ್. ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಿರೋ ಮಾಹಿತಿ ಅವರು ಏನಪ್ಪ ಅಂತಂದರೆ, ಫ್ರೆಂಡ್ಸ್, ಪ್ರತಿಯೊಬ್ಬರು ಕೂಡ ಇತ್ತೀಚೆಗೆ ಟ್ರೆಂಡಲ್ಲಿ ಹೋಗ್ತಿರುವಂತಹ Oppo F twenty seven pro plus ಮೊಬೈಲ್ನ ಪ್ರತಿಯೊಬ್ಬರು ಕೂಡ ನೋಡ್ತಾನೆ ಇದ್ದೀರಾ. ನಾನು ಕೂಡ ನೋಡ್ತಾನೆ ಬರ್ತಾಯಿದ್ದೀನಿ. ಬಟ್ ಓಪೋ ಬ್ರ್ಯಾಂಡ್ನ ಒಂದು ಕಂಪ್ನಿ ಅಂತ ಹೇಳಿದ್ರು ತಪ್ಪಾಗಲ್ಲ. ಕಂಪ್ನಿ ಏನಿದೆ ಪ್ರಮೋಷನ್ ಮಾಡ್ತಾರೋ ಲೆವೆಲ್ಗೆ ಅಯ್ಯೋ ಅಪ್ಪ ಇಂಥ ಫೋನು ಯಾವ ಮೊಬೈಲು ಇಲ್ಲ ಕಣಪ್ಪ ಈ ಮೊಬೈಲ್ ಮುಂದ್ಗಡೆ ಅಂತ ನೀವು ಅಂದ್ಕೊಳ್ಬೋದು. ಬಟ್ ಅದರಲ್ಲಿರುವಂತಹ ಒಂದು ಮೇನ್ ಫ್ಯೂಚರ್ ಬಗ್ಗೆ ನಾನು ಇವತ್ತು ಒಂದು ವಿಡಿಯೋ ಆದರೆ ಮಾಡ್ತಾಯಿದ್ದೀನಿ. ನಾನು ಆ ಓಪೋ ಕಂಪ್ನಿಗೆ ಒಂದು ಎಡವಟ್ಟು ಅಂತ ಅಲ್ಲ, ತಗೊಳ್ಳು ದುಡ್ಡು ಕೊಟ್ಟು ಮೂವತ್ತು ಸಾವಿರ ಸ ಒಂದು ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಪ ದುಡ್ಡನ್ನ ಕೊಟ್ಟು ಜನರು ಮೋಸ ಹೋಗ್ತಾರಲ್ಲ, ಅವ್ರಿಗೋಸ್ಕರ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಏನಕ್ಕೆ ಅಂತಂದರೆ, ಏನಕ್ಕೆ ಈ ರೀತಿ ಹೇಳಿದೆ ಅಂತಂದರೆ, ನಿಮಗೆ ಪ್ರತಿಯೊಬ್ಬರು ಕೂಡ ನೋಡ್ಬೋದು, ಸುಮಾರು ಸೆಕೆಂಡ್ ಒಂದು ಆರು ಅಡಿ ಏಳು ಅಡಿ ಮತ್ತು ಹತ್ತಡಿ ಮತ್ತು ಸೆಕೆಂಡ್ ಅಪ್ಟೇರಿಂದನೂ ಕೂಡ ಮೊಬೈಲ್ನ ಡ್ರಾಪ್ ಮಾಡಿ ಟೆಸ್ಟ್ ಕೂಡ ಮಾಡ್ತಾರೆ. ಮತ್ತು ನೀರಲ್ಲೆಲ್ಲ ಹಾಕ್ತಾರೆ. ಓಕೆ, ನೀರಲ್ಲಿ ಹಾಕಿದ್ರು ಪರವಾಗಿಲ್ಲ, ಬಟ್ ಡ್ರಾಪ್ ಟೆಸ್ಟ್ ಮಾಡಬೇಕಾದ್ರೆ ಎಷ್ಟೋ ಯೂಟ್ಯೂಬರ್ಸ್ಗಳು ಮತ್ತು ಎಷ್ಟೋ ಅಡ್ವರ್ಟೈಸ್ಮೆಂಟ್ಗಳು ಕೂಡ ನೀವು ನೋಡಿರ್ತೀರ, ಮೊಬೈಲ್ ಬಿದ್ದರೂ ಏನೂ ಆಗಲ್ಲ, ಓಕೆನಾ. ಆದರೆ ನಾನೀಗ ಈ ಒಂದು ವಿಡಿಯೋದಲ್ಲಿ ತೋರಿಸುವಂಥ ತೋರಿಸ್ತಾ ಇರುವಂಥ ಒಂದು ಮೊಬೈಲ್ನಲ್ಲಿ ಮೊಬೈಲು ಅಚ್ಚುಕಟ್ಟಾಗಿರುತ್ತೆ, ಏನಂದರೆ ಏನೂ ಆಗಿರೋದಿಲ್ಲ, ಓಕೆನಾ ಅಂತ ನೀವು ಅಂದ್ಕೊಂಡಿರ್ಬೋದು. ಬಟ್ ಈ ಒಂದು ವಿಡಿಯೋನ ಒಂದು ಸಲ ನೋಡ್ಕೊಬನ್ನಿ ಯಾವ ರೀತಿ ಇದೆ ಅಂತ. ಗೈಸ್, ಇಲ್ಲಿ ನೋಡ್ಕೋತಾ ಇರ್ಬೋದು ನೀವು.
Oppo F twenty seven Pro ನೋಡೋಣ. ಪಟ್ಟ.
ಜಸ್ಟ್ ಫೈವ್ ಫೀಟ್ ಇಂದ ಹಾಕಿದ್ದಕ್ಕೆ.
ನೀನ್ ಫೈವ್ ಫೀಟ್ ಇದೆಯಾ?
ಫೈವ್ ಲೆವೆನ್. ಫೋನ್ ವರ್ಕ್ ಆಗ್ತಾ ಇದೆ, ಬಟ್ ತ್ರೀ ಸಿಕ್ಸ್ಟಿ ಪ್ರೊಟೆಕ್ಷನ್ ಎಲ್ಲಿದೆ ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ಈಗ ಚಿಂದಿ ಆಯ್ತು ಫೋನು.
ಆಫ್ ಮಾಡು.
ನೋಡಿ ಫ್ರೆಂಡ್ಸ್, ಇದ್ರ ಮೇಲೆ ನಿಮ್ ಇಷ್ಟ, ನಿಮ್ ಕಷ್ಟ.
ಅದೊಂದು ವಿಡಿಯೋ ಇದು, ಅದೇ ನೀವು ಬಿಟ್ಟಿರೋದೊಂದು ವಿಡಿಯೋ ಇದು ಮಾಡಿ ಸರ್. ಸುಮ್ಮನೆ ಹಿಂಗ್ ಹೊಡೆದ್ರು ಹಂಗ್ ಹೊಡೆದ್ರು ಅಂತಾರೆ.
ಇಲ್ಲ ಇಲ್ಲ, ನಾನು ಕಳಿಸ್ತೀನಿ. ಇದೇಂಗ ಹೋಯ್ತಾನೆ, ತಿರ್ಗಾ ಹಾಕ್ಬಿಡ್ಲ ಕೆಳಗಡೆ?
ಏ ಬೇಡ.
ತಿರ್ಗಾ ಹಾಕ್ಲ ಕೆಳಗಡೆ? ಇತ್ತೈತ್ಯಾ? ಹೋಯ್ತು, ವೆಸ್ಟ್ ಓಪೋ.
ನೀನ್ ವಾಯ್ಸ್ ಕೊಡ್ಬೋದು ಆಮೇಲೆ.
ಡಮ್ಮಿ.
ಗೈಸ್, ವಿಡಿಯೋ ನೋಡಿದ್ರಿ ಅಂತ ನಾನು ತಿಳಿಸ್ಕೊಳ್ತೀನಿ. ಇದು ರೀಸೆಂಟಾಗಿ ಅವರೊಂದು ಒಂದು ಇನ್ಸ್ಟಾಗ್ರಾಮ್ I ಡಿಯಿಂದ ಒಬ್ಬರು ಎಲ್ಲೋ ಒಂದು ಸಲ ಡೆಮೋ ನೋಡೋದಕ್ಕೆ ಹೋದಾಗ ಪರ್ಮಿಷನ್ ತೊಗೊಂಡು ಈ ರೀತಿ ಟೆಸ್ಟ್ ಕೂಡ ಮಾಡಿದರೆ, ಡ್ರಾಪ್ ಟೆಸ್ಟು. ಅದು ಬೇಡ, ಎಷ್ಟೋ ಜನ ಟೈಲ್ಸ್ ಮೇಲೆ ರಿವ್ಯೂ ಮಾಡಿದಾರಲ್ವ, ಇವರು ಕೂಡ ಅದೇ ರೀತಿ ಅಲ್ಲೇ ಶ್ ವರ್ಕ್ಶಾಪಲ್ಲೇ ಒಂದು ಸಲ ಟ್ರೈ ಮಾಡಿದ್ದಾರೆ. ನೋಡ್ತಾ ಇರ್ಬೋದು ಮೊಬೈಲ್ ಡಿಸ್ಪ್ಲೇ ಯಾವ ರೀತಿ ಒಡೆದೋಗುತ್ತೆ ಅಂತ. ನೀವು ಕೂಡ ಒಂದು ಸಲ ನೋಡ್ಕೋಬೋದು. ಆ ಮೊಬೈಲ್ಗೆ ತ್ರೀ ಸಿಕ್ಸ್ಟಿ ಪ್ರೊಟೆಕ್ಷನ್ ಮತ್ತು I P sixty nine ಅಥವಾ ಸಿಕ್ಸ್ಟಿ ಏಯ್ಟು ವಾಟರ್ ರೆಸಿಸ್ಟೆಂಟ್ ಇರುವಂಥದ್ದನ್ನು ಕೂಡ ನೀವು ರಿವ್ಯೂಗಳಲ್ಲಿ ನೋಡಿರ್ಬೋದು. ಬಟ್ ಓಕೆ, ಮೊಬೈಲಲ್ಲಿ ನೀರು ಹಾಕಿದ್ರೆ ಏನಿಲ್ಲ, ಐಸ್ ಐಸ್ ಫ್ರಿಡ್ಜೊಳಗೆ ಮಡಗಿ ಐಸ್ ಮಾಡ್ತಾರೆ, ಅದರವಾಗಲೂ ಏನೂ ಇರ್ ಪರವಾಗಿಲ್ಲ, ವರ್ಕಿಂಗ್ ಕಂಡೀಷನಲ್ಲಿ ಇರುತ್ತೆ. ಬಟ್ ಆದರೆ ಮೊಬೈಲ್ನ ಡ್ರಾಪ್ ಟೆಸ್ಟ್ ಮಾಡಿದಾಗ ಒಡೆದೋಯ್ತು, ಓಕೆನಾ. ಅಂದರೆ ತ್ರೀ ಸಿಕ್ಸ್ಟಿ ಪ್ರೊಟೆಕ್ಷನ್ ಮುನ್ನೂರ ಅರವತ್ತಾರು ಡಿಗ್ರಿ ಯಾವ ಆ್ಯಂಗಲಲ್ಲಿ ಬಿದ್ದರೂ ಮೊಬೈಲ್ ಒಡೆದೋಗಲ್ಲ ಅಂತ ಹೇಳಿರ್ತಾರೆ. ಬಟ್ ಇವಾಗ ನೀವು ನೋಡಿದ್ರಲ್ಲ ಡ್ರಾಪ್ ಟೆಸ್ಟ್ ಮಾಡಿದಾಗ ಯಾವ ರೀತಿ ಹೊಡೆದೋಯ್ತು ಅಂತ. ಹಾಗೆ ಯಾವ ಮೊಬೈಲ್ಗಳು ಕೂಡ ಒಡೆದೋಗಲ್ಲ ಅಂತ ಅಂದ್ಕೋಬೇಡಿ, ಯಾಕಂದರೆ ಎಷ್ಟೇ ಗೋರಿಲ್ಲ ಗ್ಲಾಸ್ ವಿಕ್ಟಸ್ ಟೂ ಪ್ರೊಡಕ್ಟ್ ಇದ್ದರೂ ಕೂಡ ಮೊಬೈಲ್ ಯಾವ ರೀತಿ ನೆಲಕ್ಕೆ ಬಿದ್ದರೆ ಹೊಡೆದೋಗುತ್ತೆ ಅನ್ನೋದು ನೀವೇ ಸಹ ನೋಡಿದ್ದೀರಾ, ಓಕೆನಾ. ಅದು ಒಡೆದೋಗದೇ ಇರೋದಕ್ಕೆ ಅದೇನು ಕಬ್ಬಣ ಅಲ್ಲ, ಅದು ಗ್ಲಾಸು, ಓಕೆನಾ. ಪ್ರತಿಯೊಂದಕ್ಕೂ ಕೂಡ ಅತಿಯಾಗಿ ಪೆಟ್ಟು ಬೀಳ್ತು ಅಂತಂದರೆ ಹೊಡೆದೋಗೇ ಹೋಗೋದು. ಎಲ್ಲ ನಿಮ್ಮ ಲಕ್ ಚೆನ್ನಾಗಿತ್ತು ಅಂದರೆ ರಿವ್ಯೂ ಮಾಡ್ಬೇಕಾದ್ರೆ ಎಷ್ಟೋ ಜನ ಹೊಡೆದಾಕಿದಾರಲ್ಲ, ಅದು ನಿಮಗೆ ಒರಿಜಿನಲ್ ಮೊಬೈಲ ಅಥವಾ ಡೆಮೋ ಮೊಬೈಲು ಗೊತ್ತಿರೋದಿಲ್ಲ, ಓಕೆನಾ. ಯಾಕೆಂದರೆ ಕಂಪ್ನಿಗಳು ಪ್ರಮೋಟ್ ಮಾಡೋದಕ್ಕೋಸ್ಕರ ಈ ರೀತಿ ಎಲ್ಲ ಮಾಡ್ತಾರೆ. ಅದರಿಂದಾಗಿ ನೀವು ತಗೊಳ್ಬೇಕಾದ್ರೆ ನೋಡಿ ತೊಗೊಳ್ಳಿ. ನಾನು ನೋಡಿದಂತಹ ರಿವ್ಯೂಗಳ ಪ್ರಕಾರ ಈ Oppo F twenty seven pro mobile ಏನಿದೆ ಅದು ಅಷ್ಟು ವರ್ತ್ ಅಲ್ಲ. ಯಾಕೆಂದರೆ ಕ್ಯಾಮ್ರಾ ಅಷ್ಟೊಂದು ಕ್ವಾಲಿಟಿ ಕೂಡ ಆ ಮೊಬೈಲಲ್ಲಿ ಇಲ್ಲ. ಮತ್ತು ಅದಕ್ಕೆ L P D D R five ಕೊಟ್ಟಿದ್ದಾರೆ, ಮತ್ತು U F S three point one storage type ಕೊಟ್ಟಿದ್ದಾರೆ. ಅಷ್ಟು ಸ್ಪೀಡು ಕೂಡ ಇರೋದಿಲ್ಲ. ಅದೇ ಪ್ರೈಸ್ ರೇಂಜಿಗೆ ಮೋಟೋದು ಫ್ಯೂಸನ್ ಬಂದಿದೆ. ಅದು ಬಿಟ್ಟರೆ ಇನ್ನು ಒನ್ ಪ್ಲಸ್ದು ಕೂಡ ಮೊಬೈಲ್ಗಳು ಸುಮಾರು ಸಿಗುತ್ತೆ. ಅದು ಬಿಟ್ಟರೆ ನಿಮಗೆ ರಿಯಲ್ಮಿಲಿ ಕೂಡ ಒಂದು ಆಪ್ಷನ್ ಇದೆ, ತೊಗೊಳ್ಬೋದು, ಓಕೆನಾ. ಈ ರೀತಿ ಮೊಬೈಲ್ಗಳು ತುಂಬ ಆಪ್ಷನ್ ಇದೆ. ನಿಮಗೇನಾದ್ರು ನೆಕ್ಸ್ಟ್ ಆ ರೀತಿ ಮೊಬೈಲ್ಸ್ಗಳು ತೊಗೊಳ್ಳೋ ರೀತಿ ಇತ್ತು ಅಂತಂದರೆ comment ಬಾಕ್ಸಲ್ಲಿ comment ಹಾಕಿ, ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ವೀಡಿಯೋನ ಮಾಡಿ ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್, ಈ ವಿಡಿಯೋ ಹೇಗಿತ್ತು ಅಂತ ಒಂದ್ಸಲಿ Oppo F twenty seven pro plus mobile ತೊಗೊಂಡಿರ್ತಾರಲ್ಲ ಅವ್ರಿಗೊಂದ್ಸಲ try ಕಳಿಸಿ. ಏಕೆ ಅಂತಂದರೆ ಪಾಪ ಡ್ರಾಪ್ ಟೆಸ್ಟ್ ಮಾಡ್ತೀನಿ ಅಂತ ಸ್ಕೋಪ್ ತೋರಿಸ್ಕೊಳ್ಳೋಕೆ ಹೋಗಿ ಮಿಸ್ಸಾಗಿ ಹೊಡೆದಾಕೊಂಡು ದುಡ್ಡನ್ನ ವೇಸ್ಟ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬಿಡಿ. ಸಡನ್ನಾಗಿ ಡಿಸ್ಪ್ಲೇ ಅದಕ್ಕೆ ಎಲ್ಲೂ ಕೂಡ ಸಿಗೋದಿಲ್ಲ, ಸ್ವಲ್ಪ ಕಳಿಬೇಕು ಎರಡು ಮೂರು ತಿಂಗಳು. ಅದರಿಂದಾಗಿ ಈ ವಿಡಿಯೋ ಇಷ್ಟೇ. ಇನ್ಫಾರ್ಮೇಷನ್ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಬೇರೆ ಬೇರೆ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Love you all, take care, bye friends.